ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಟೊಮೆಟೊ ಸಾರು ಮಾಡಿ ತೋರಿಸ್ತೀವ್ರಿ. ಇಲ್ಲಿ ನೋಡ್ರಿ, ನಾಲ್ಕು ಟೊಮೆಟೊ ತೊಗೊಂಡಿವ್ರಿ. ಇವು ಜವಾರಿ ಟೊಮೆಟೊ ರೀ. ಇವನ್ನ ಸಾರ ಹೆಂಗೆ ಮಾಡೋದು ಅನ್ನೋದು, ಏನೇನು ಬೇಕು ಅನ್ನೋದು ನೋಡ್ಕೊಂಡ್ ಬರ್ ಬರ್ರಿ. ಈಗ ನೋಡ್ರಿ, ಇಲ್ಲೇ ಸಾಂಬಾರು ಮಾಡೋದಕ್ಕೆ ಮಸಾಲೆ ಏನೇನು ಬೇಕು ಅನ್ನೋದು ಕರ್ಕೊ ತೋರಿಸ್ತೀವಿ ನೋಡ್ರಿ. ಈಗ ನೋಡ್ರಿ, ಈಗ ಒಂದು ಇಲ್ಲೇ ಕಡಾವ್ಗೆ ಇಟ್ಟಿವ್ರಿ. ಅದ ಏನೇನು ಬೇಕು ಅನ್ನೋದು ಇಲ್ಲೇ ತೋರಿಸ್ತೀವಿ ನೋಡ್ರಿ ಸಾಂಬಾರು ಮಾಡೋದಕ್ಕೆ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಜೀರಿಗೆ ತೊಗೊಂಡಿವ್ರಿ ನಾವು. ನೋಡ್ರಿ, ಜೀರಿಗೆ ಆದ ನಂತರ ಇಲ್ಲಿ ಧನ್ಯಾ ಕಾಳು ಅದಾವ್ರಿ. ಇವು ಧನ್ಯಾ ಕಾಳು ಹಾಕಾಕತ್ತೀವ್ರಿ. ಧನ್ಯಾ ಕಾಳು ಆದ ನಂತರ ಇಲ್ಲಿ ಒಂದು ಎರಡು ಚಕ್ಕೆ ಐತ್ರಿ, ಲವಂಗ ಐತಿ ಒಂದು ನಾಲ್ಕು, ಒಂದು ಐದರಿಂದ ಹತ್ತು ಮೆಣಸಿನ ಕಾಳು ಅದಾವ್ರಿ ಇವು. ಇವು ಅಷ್ಟು ಸೇರಿ ಹುರ್ಕೋತೀವಿ ನೋಡ್ರಿ. ಈಗ ನೋಡ್ರಿ, ಉರಿ ಅಗ್ದಿ ಸ್ಲೋ ಇಟ್ಟ ಹುರ್ಕೋಬೇಕ್ರಿ ಇದನ್ನ. ನೋಡ್ರಿ, ಈ ರೀತಿ ಬಿಸಿ ಮಾಡ್ಕೋಬೇಕ್ರಿ ಫಸ್ಟ್. ನೋಡ್ರಿ, ಒಂದು ಸ್ವಲ್ಪ ಕೆಂಪಾಗುವರೆಗೆ ಹುರ್ಕೊಂಡ ಇದನ್ನ ಕಲ್ಲಾಗ ಹಾಕಿ ಕುಟ್ಕೋಬೇಕ್ರಿ. ನೋಡ್ರಿ, ಈಗ ಬಿಸಿ ಆಗಾಕ್ತಾವು. ಈಗಿನ್ನೂ ಯಾರ ನಮ್ಮ ಚಾನಲ್ಕ ಸಬ್ಸ್ಕ್ರೈಬ್ ಐತಿ ಮಾಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ. ನೋಡ್ರಿ, ಈಗ ರೆಡಿ ಆಗ್ಯಾವ ನೀವು. ಈ ರೀತಿ ಹುರ್ಕೋಬೇಕ್ರಿ ಇವತ್ತರನ್ನ. ಇವತ್ತರನ್ನ ಕಲ್ಲಾಗ ಹಾಕಿ ಕುಟ್ಕೋಬೇಕ್ರಿ ಇದನ್ನ. ನೋಡ್ರಿ, ಬಿಸಿ ಮಾಡ್ಕೊಂಡಂತಾವು ಈ ರೀತಿ ಈಗ ಕಲ್ಲಿಗೆ ಹಾಕೊಳಕತ್ತೀವಿ ನೋಡ್ರಿ. ಇವತ್ತರನ್ನ ಕಲ್ಲಿಗೆ ಹಾಕೊಂಡ ಈ ರೀತಿ ಕುಟ್ಕೋಬೇಕ್ರಿ ಇದನ್ನ. ಇದು ಕುಟ್ಟಿ ಹಾಕಿದ್ದು ಒಂಥರ ಚಲೋ ಅನಿಸ್ತೈತ್ರಿ ಸಾಂಬಾರ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಹುರಿಲಿಕ್ಕೆ ಚಲೋ ಆತಂದ್ರೆ ಈ ರೀತಿ ಒಂದು ಸ್ವಲ್ಪ ಭಾರ ಹಾಕೊಟ್ಟಾಗೆ ಸಣ್ಣ ಆಕತ್ರಿ. ಇನ್ನೇನ ಪೂರ್ತಿ ಸಣ್ಣ ಮಾಡಬಾರ್ದ್ರಿ ಇದನ್ನ, ಅಂದ್ರೆ ಸಾಂಬಾರ ಟೇಸ್ಟ್ ಆಕತ್ರಿ ಭಾಳ. ನೋಡ್ರಿ, ಇಲ್ಲೇ ತೋರಿಸ್ತೀವಿ. ನೋಡ್ರಿ, ಈ ರೀತಿ ತರಿ ತರಿಯಾಗೇ ಇರ್ಬೇಕ್ರಿ ಇದು, ಭಾಳ ಸಣ್ಣ ಆಗಬಾರ್ದ್ರಿ. ಇಷ್ಟು ದಪ್ಪ ದಪ್ಪ ಇತ್ತಂದ್ರೆ ಸಾಂಬಾರ ಟೇಸ್ಟ್ ಆಕತ್ರಿ ಇದು. ಇದೇ ರೀತಿ ಕುಟ್ಟಿ ಹಾಕ್ಬೇಕ್ರಿ ಟೊಮೆಟೊ ಸಾಂಬಾರ್ಕ. ಈಗ ನೋಡ್ರಿ, ಇಲ್ಲಿ ಸಾಂಬಾರು ಮಾಡೋದಕ್ಕೆ ಒಂದು ಪಾತ್ರೆ ಇಡಾಕತ್ತೀವಿ ನೋಡ್ರಿ ನಾವು. ಗ್ಯಾಸ್ ಚಾಲು ಮಾಡೀವ್ರಿ. ಈಗ ನೋಡ್ರಿ, ಎಣ್ಣೆ ಹಾಕ್ತೀವಿ ಈಗ ಸಾಂಬಾರು ಮಾಡೋದಕ್ಕೆ.
ನೋಡ್ರಿ, ಈಗ ಈ ರೀತಿ ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿವ್ರಿ. ಇದನ್ನೊಂದು ಸ್ವಲ್ಪ ದಪ್ಪ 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 ಜಜ್ಕೋಬೇಕ್ರಿ. ಇದನ್ನ ಭಾಳ ಸಣ್ಣ ಮಾಡಬಾರ್ದ್ರಿ. ನೋಡ್ರಿ, ಈ ರೀತಿ ಇದ್ರ ಸಾಕ್ರಿ, ಸಾಂಬಾರ್ಕ ಚಲೋ ಆಕೈತ್ರಿ ಇದು. ನೋಡ್ರಿ, ಸಾಂಬಾರು ಮಾಡೋದಕ್ಕೆ ನೀರ ಬಿಸಿ ಇಟ್ಕೊಂಡಿವ್ರಿ. ಈ ರೀತಿ ನೀರ ಒಂದು ಕಡೆ ಬಿಸಿ ಇಟ್ಕೊಂಡ್ರೆ ಸಾಂಬಾರ ಜಲ್ದಿ ಆಕೈತ್ರಿ. ಈಗ ಬರ್ರಿ, ಸಾಂಬಾರು ಮಾಡೋದು ತೋರಿಸ್ತೇನೆ ರೀ ಹೆಂಗೆ ಮಾಡೋದು ಅನ್ನೋದು. ಇಲ್ಲಿ ನೋಡ್ರಿ, ಎಣ್ಣೆ ಕಾದೈತಿ, ಸಾಸ್ಮಿ ಹಾಕಾಕತ್ತೀವಿ ನೋಡ್ರಿ. ಈಗ ನೋಡ್ರಿ, ಇಲ್ಲಿ ಜಜ್ಜಿ ಇಟ್ಟಂತ ಬೆಳ್ಳುಳ್ಳಿ ಸೇರ್ಸಾಕತ್ತೀವಿ ನೋಡ್ರಿ. ಬೆಳ್ಳುಳ್ಳಿ ಆದ ನಂತರ ಇಲ್ಲಿ ನೋಡ್ರಿ, ಇದು ಕರಿಬೇವಿನ ಎಲೆ ಹಾಕಾಕತ್ತೀವಿ ರೀ. ಕರಿಬೇವಿನ ಎಲೆ ಆದ ನಂತರ ನೋಡ್ರಿ, ಈಗ ಟೊಮೆಟೊ ಹಾಕ್ತೇನೆ ರೀ ಡೈರೆಕ್ಟ. ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ನೋಡ್ರಿ. ಈಗ ಟೊಮೆಟೊ ಮೆತ್ತಗೆ ಆಗ್ಬೇಕಾದ್ರೆ ಫಸ್ಟ್ ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕ್ಬೇಕ್ರಿ ಅದಕ್ಕೆ. ಅಂದ್ರೆ ಟೊಮೆಟೊ ಮಿದು ಆಕತ್ರಿ ಜಲ್ದಿನ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಬಿಡ್ಲಾರ್ದ ತಿರುವಾಡ್ಕೋಬೇಕ್ರಿ ಅದನ್ನು. ಅಂದ್ರೆ ಇದು ಕೋಳೆಲ್ಲ ಹೋಗಿ ಕರೆಕ್ಟಾಗಿ ಮೆತ್ತಗೆ ಆಕತ್ರಿ. ಈ ರೀತಿ ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಿ ತಿರುವಾಡಿದ್ರೆ ನೋಡ್ರಿ, ಈ ರೀತಿ ಬಳತಾನ ಒಂದು ಸ್ವಲ್ಪ ಈ ರೀತಿ ಹಿಂಗೆ ಮಾಡಿ ಮಾಡಿ ಬರ ಹಾಕ್ಯಾಕೆ ತಿರುವಾಡ್ಬೇಕ್ರಿ. ಈ ರೀತಿ ಸಾಂಬಾರ ನೀವು ಮಾಡ್ಕೊಂಡು ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನಾಗ ತಿಳಿಸ್ರಿ. ಮತ್ತು ನೀವು ಯಾವ ರೀತಿ ಮಾಡ್ತೀರಿ ಅನ್ನೋದು ನಮಗೂ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಾವು ಅದೇ ರೀತಿ ಮಾಡಿ ಉಂಡು ನೋಡ್ತೀವ್ರಿ ಹೆಂಗಾಗೈತೆ ಅನ್ನೋದು. ನೋಡ್ರಿ, ಈಗ ಇದು ಮಿದು ಆಗೋತ ಬರಾಕೈತಿ ನೋಡ್ರಿ ಟೊಮೆಟೊ ಪೂರ್ತಿ. ಇನ್ನು ಇದಕ್ಕೆ ಏನೇನು ಬೇಕು ಅನ್ನೋದು ಮತ್ತೆ ಹಾಕೋದು ನೋಡ್ರಿ. ಇನ್ನು ಇಲ್ಲಿ ನೋಡ್ರಿ, ಎಷ್ಟು ಬೇಕಷ್ಟು ಖಾರ ಹಾಕೋಬೇಕ್ರಿ. ನೀವು ಖಾರ ಜಾಸ್ತಿ ತಿಂತಿದ್ರೆ ಜಾಸ್ತಿ ಹಾಕೋಬೋದ್ರಿ, ನಾವಂತೂ ಇಷ್ಟು ಹಾಕಿವು. ಈಗ ನೋಡ್ರಿ, ಇಲ್ಲಿ ಕುಟ್ಟಿಟ್ಟಂಥದ್ದು ಎಲ್ಲ ಥರ ಮಸಾಲೆ ಸೇರ್ಸಕತ್ತಿದೀವಿ ನೋಡ್ರಿ ಇದನ್ನು. ನೋಡ್ರಿ, ಮಸಾಲೆ ಆದ ನಂತರ ಒಂದು ಸ್ವಲ್ಪ ಅಗ್ದಿ ಅರಿಶಿನ ಪುಡಿ ಈಟ ಹಾಕ್ಬೇಕ್ರಿ. ನೋಡ್ರಿ, ಅದನ್ನೆಲ್ಲ ಹಾಕಿದ್ದಿಂದ ಮತ್ತೊಂದು ಸ್ವಲ್ಪ ಬಳತಾನ ತಿರ್ವ್ಯಾಡ್ಕೋಬೇಕ್ರಿ ಈ ರೀತಿ. ಇಲ್ಲೇನ ನೀರ ಕಾದಂತ ನೀರು ತಂದ ಈಗ ನೋಡ್ರಿ, ಇವು ಬಿಸಿ ಅದಾವು. ಇಲ್ಲಿ ನೀರು ಹಾಕ್ತೀವಿ ನೋಡ್ರಿ. ಇನ್ನ ನೋಡ್ರಿ, ನಮಗೆ ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೋದ್ರಿ ಸಾಂಬಾರ. ನಾವಂತರೂ ಈ ರೀತಿ ಇಷ್ಟು ಮಾಡ್ಕೊಂಡಿವ್ರಿ. ಇದು ನೋಡಾಕ ತೆಳ್ಳಗನ ಇರ್ತೈತ್ರಿ ಟೊಮೆಟೊ ಸಾಂಬಾರ, ತಿನ್ನಾಕ ಮಾತ್ರ ಭಾರಿ ಟೇಸ್ಟ್ ಆಕತ್ರಿ ಇದು ಅನ್ನದ ಜೊತೆ. ನೋಡ್ರಿ, ಈ ರೀತಿ ಸಾರ ಭಾಳ ಟೇಸ್ಟ್ ಆಕತ್ರಿ ಇದು ಅನ್ನಕ್ಕೆ. ಹುಳಿ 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 ಬೇಕಾದ್ರೆ ಸಕ್ರೆ ಹಾಕೋಬೋದ್ರಿ, ನಿಮಗೆ ಒಲ್ಲೆ ಅಂದ್ರೆ ಅದನ್ನೊಂದು ಬಿಟ್ಟು ಬಿಡ್ಬೋದ್ರಿ.
ನಾವಂತರೂ ಇಲ್ಲೇ ಸಕ್ಕರೆ ಹಾಕೊಂಡಿವಿ ನೋಡ್ರಿ. ನೋಡ್ರಿ, ಈ ರೀತಿ ಸ್ವಲ್ಪ ಹಾಕಿವ್ರಿ ನಾವು, ಭಾಳ ಜಾಸ್ತಿ ಹಾಕಿಲ್ಲ, ನೋಡ್ಕೊಂಡು ಹಾಕೋದ್ರಿ ಒಟ್ಟು. ಇಲ್ಲಿ ನೋಡ್ರಿ, ಕಟ್ ಮಾಡಿಟ್ಟಂತ ಕೊತ್ತಂಬರಿ ಸೇರ್ಸಾಕತ್ತೀವಿ ನೋಡ್ರಿ ಇದಕ್ಕೆ. ನೋಡ್ರಿ, ಈ ರೀತಿ ನೀರ ಬಿಸಿ ಇಟ್ಕೊತಂದ್ರೆ ಜಲ್ದಿನ ಐದು ನಿಮಿಷನ್ಯಾಗ ಟೊಮೆಟೊ ಸಾರ ರೆಡಿ ಆಕತ್ರಿ ಇದು. ನೋಡ್ರಿ, ಈಗ ಈ ರೀತಿ ಮಾಡ್ಕೊಂಡ್ರೆ ಈ ಬಿಸಿಲು ದಿವ್ಸಿಗೆ ಅನ್ನದ ಜೊತೆ ಭಾರಿ ಟೇಸ್ಟ್ ಹತ್ತತ್ರಿ ಇದು. ಹಂಗೆ ಕುಡಿಬೋದ್ರಿ, ಅಷ್ಟು ಟೇಸ್ಟ್ ಆಗಿರ್ತೈತಿ. ನೋಡ್ರಿ, ಈಗ ಸಾಂಬಾರಂತೂ ರೆಡಿ ಆಗೈತ್ರಿ. ಈ ರೀತಿ ಸಾಂಬಾರು ಮಾಡ್ಕೊಂಡು ಅನ್ನದ ಜೊತೆ ಉಂಡು ಬಿಡೋದ್ರಿ, ಭಾಳ ಟೇಸ್ಟ್ ಹತ್ತತ್ರಿ ಇದು. ನೋಡ್ರಿ, ಈಗ ಸಾರಂತೂ ರೆಡಿ ಆಗೈತ್ರಿ. ಇಲ್ಲೇ ಬಿಸಿ ಬಿಸಿ ಅನ್ನದ ಜೊತೆ ಹಾಕಾಕತ್ತೀವಿ ನೋಡ್ರಿ ಸಾರ. ನೋಡ್ರಿ, ಈ ರೀತಿ ಹಾಕೊಂಡು ತಿಂದ್ರೆ ಭಾರಿ ಬೆಸ್ಟ್ ಹತ್ತತ್ರಿ. ನೋಡ್ರಿ, ಈ ರೀತಿ ಉಂಡ್ರೆ ಭಾರಿ ಬೆಸ್ಟ್ ಆಕತ್ರಿ. ನೋಡ್ರಿ, ಇದು ನಾವು ಮಾಡಿದಂಥ ಟೊಮೆಟೊ ರಸಮನ್ನು ಅತ್ತಾರು, ಇದಕ್ಕೆ ಸಾರು ಅತ್ತಾರ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.